ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. bank nifty ನೋಡಿ, ನನಗೆ ಇವಾಗ ಇದನ್ನ ರಿಟ್ರೇಸ್ಮೆಂಟ್ ಮಾಡಿ ಕೆಳಗಡೆ ಬಂದು ಇವಾಗ ಬ್ರೇಕ್ಔಟ್ ಕೊಡೋ ಥರ ಮಾಡ್ತಾ ಇದೆ. ನಾನು ಇವಾಗ ಇಲ್ಲೊಂದು ಎಂಟ್ರಿ ತೊಗೊತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ಎಂಟ್ರಿ ತೊಗೊತೀನಿ, ನನ್ನ ಟಾರ್ಗೆಟ್ ಇಲ್ಲಿವರೆಗೂ ಇರುತ್ತೆ. ಓಕೆ, ಹಾಗೆ ನನ್ನ ಸ್ಟಾಪ್ ಲಾಸ್ ಬಂದು, ಓಕೆ, ಆಲ್ರೆಡಿ ನನ್ನ ಎಂಟ್ರಿ ಟ್ರಿಗರ್ ಆಗಿದೆ. ನಾನು ಎಂಟ್ರಿ ಆಗಿರೋದು ತ್ರೀ ಫೋರ್ಟಿ ಸಿಕ್ಸ್ ರುಪೀಸ್ಗೆ, ಓಕೆನಾ? ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಟ್ರೈಕ್ ಪ್ರೈಸ್ ಎಲ್ಲ ನಾನು ನೋಡಿ ಇಲ್ಲಿ ತ್ರೀ ಫೋರ್ಟಿ ಸಿಕ್ಸ್ ರುಪೀಸ್ಗೆ ನಾನು ಎಂಟ್ರಿ ಆಗಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಟ್ರೈಕ್ ಪ್ರೈಸ್ ಬಂದು fifty two thousand three hundred call. ನೋಡುವ ಇವಾಗ ನಮ್ಮ ಟಾರ್ಗೆಟ್ ಹಿಟ್ ಆಗುತ್ತೆ ಏನು ಅಂತ. ಹಾಗೆ ನೋಡಿ, ಇಲ್ಲಿ ನಾನು one seventy four rupees spot ಅಲ್ಲಿ ಸ್ಟಾಪ್ ಟಾರ್ಗೆಟ್ ಇಟ್ಟಿದ್ದೇನಲ್ವಾ, ನನ್ನ ಸ್ಟಾಪ್ ಲಾಸ್ ಎಷ್ಟಾಗುತ್ತೆ ಅಂದ್ರೆ ಏಯ್ಟಿ ಸೆವೆನ್ ಇಂದ ನೈಂಟಿ ಟೂ ವರೆಗೂ ನನಗೆ ಒಂದು ಟಾರ್ಗೆಟ್ ಇರುತ್ತೆ. ಸಾರಿ, ಸ್ಟಾಪ್ ಲಾಸ್ ಅಲ್ಲ, ಟಾರ್ಗೆಟ್ ನನಗೆ ಸ್ಪಾಟ್ ಪ್ರಕಾರ. ಓಕೆ, ಹಾಗೆ ನನ್ನ ಸ್ಟಾಪ್ ಲಾಸ್ ನ ನಾನಿಲ್ಲಿ ಏಯ್ಟಿ ಟೂ ರುಪೀಸ್ ಅಪ್ರಾಕ್ಸಿಮೇಟ್ ಇಟ್ಟಿದ್ದೇನಲ್ವಾ, ಏಯ್ಟಿ ಟೂ ಅಂದ್ರೆ ಫೋರ್ಟಿ ಒನ್ ರುಪೀಸ್ ನನಗೆ ಇಲ್ಲಿ ಸ್ಟಾಪ್ ಲಾಸ್ ಆಗುತ್ತೆ, ಫೋರ್ಟಿ ಒನ್ ಇಂದ ಫೋರ್ಟಿ ಫೈವ್ ಒಳಗಡೆ. ಓಕೆ, ಇದನ್ನೇನಾದ್ರೂ ಹಿಟ್ ಮಾಡಿದ್ರೆ ನನ್ನ ಸ್ಟಾಪ್ ಲಾಸ್ ಇಷ್ಟ ಆಗುವಂತ ಚಾನ್ಸಸ್ ಇದೆ. ಟಾರ್ಗೆಟ್ ಬಂದ್ರೆ ನನಗೆ ಇಷ್ಟು ಬರುತ್ತೆ. ನಾನು ಕ್ವಾಂಟಿಟಿ ತಗೊಂಡಿರೋದು ಸಿಕ್ಸ್ಟಿ ಕ್ವಾಂಟಿಟಿ, ಓಕೆನಾ? ಹಾಗೆ ಇನ್ವೆಸ್ಟ್ ಮಾಡಿರೋದು twenty thousand seven sixty rupees. Okay, ಇಷ್ಟು ಅಮೌಂಟ್ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಏನಾಗುತ್ತೆ ನೋಡುವ, ನನಗೆ ಎಷ್ಟು ಪರ್ಸೆಂಟ್ ರಿಟರ್ನ್ ಬರುತ್ತೆ ಏನು ಎತ್ತ ಅಂತ. ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಬೇಕಾಗುತ್ತೆ ನಮ್ಮ ಟಾರ್ಗೆಟ್ ಹಿಟ್ ಆಗೋವರೆಗೂ. ಮಾರ್ಕೆಟ್ ಕೂಡ ಆಲ್ಮೋಸ್ಟ್ ಈಗ ನಿಯರ್ ಕ್ಲೋಸಿಂಗ್ ಟೈಮ್ ಹತ್ರ ಬರ್ತಾ ಇದೆ. ಇನ್ನೊಂದು twenty to twenty five minutes ಅಷ್ಟೇ ಇರೋದು ನಮಗೆ. ಬಟ್ ನಾನು ಒಂದ್ಸಾರಿ ಎಂಟ್ರಿ ತಗೊಂಡಂದ್ರೆ ನನ್ನ ಟಾರ್ಗೆಟ್ ಇಲ್ಲ ಸ್ಟಾಪ್ ಲಾಸ್ ಹಿಟ್ ಆಗೋವರೆಗೂ ನಾನು ಎಕ್ಸಿಟ್ ಆಗಲ್ಲ. ಆದ್ರೆ ನಾನು ತ್ರೀ ಫಿಫ್ಟೀನ್ಗೆ ಬಂತು ಅಂತಂದ್ರೆ ಮಾರ್ಕೆಟ್, ನಾನು ಅಲ್ಲಿ ಯಾವ ಪ್ರೈಸ್ ಅಲ್ಲಿ ಇದೆಯೋ ಅಲ್ಲಿಗೆ ನಾನು ಎಕ್ಸಿಟ್ ಆಗ್ಬಿಡ್ತೀನಿ. ಯಾಕೆಂದ್ರೆ ನನಗೆ ತ್ರೀ ಫಿಫ್ಟಿ ಮೇಲೆ ಪ್ರೀಮಿಯಂ ಡಿಕೆ ಸ್ಟಾರ್ಟ್ ಆಗುತ್ತೆ. ಬೈಯರ್ಸ್ ಗಳೇನ್ ಮಾಡ್ತಾರೆ, ಹಾಗೆ ಸೆಲ್ಲರ್ಸ್ ಗಳೆಲ್ಲ ಅವ್ರ ಪೊಸಿಷನ್ ನ ಎಕ್ಸಿಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನನಗೆ ಪ್ರೈಸ್ ಮೂವ್ಮೆಂಟ್ ಅಷ್ಟಿರಲ್ಲ. ಅದಕ್ಕೋಸ್ಕರ ನಾನು ತ್ರೀ ಫಿಫ್ಟೀನ್ ನಿಯರ್ ಬಂತು ಅಂದ್ರೆ ಎಕ್ಸಿಟ್ ಆಗ್ಬಿಡ್ತೀನಿ ಯಾವ ಪ್ರೈಸ್ ಇದೆ ಅದಕ್ಕೆ. ಸೊ ಇದೊಂದು ನನ್ನ ಟ್ರೇಡ್ ಪ್ಲಾನ್ ಆಗುತ್ತೆ. ನೋಡುವ ಏನಾಗುತ್ತೆ ಅಂತ, ಟಾರ್ಗೆಟ್ ಹಿಟ್ ಆಗುತ್ತೆ ಇಲ್ಲ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ನೋಡಿ, ಇವಾಗ ನಮಗೆ ಇಲ್ಲಿಗೆ ನಮ್ಮ ಟಾರ್ಗೆಟ್ಗಿನ್ನ ಸ್ವಲ್ಪ ಕೆಳಗಡೆಯಿಂದ ಬಂತು, ಬಂದು ಈಗ ಮತ್ತೆ ರಿವರ್ಸಲ್ ಆಗ್ತಾ ಇದೆ. ಟೈಮ್ ನನಗೆ ಇನ್ನೊಂದು ಫೋರ್ ಮಿನಿಟ್ಸ್ ಬಾಕಿ ಇದೆ. ತ್ರೀ ಫಿಫ್ಟೀನ್ ಒಳಗಡೆ ನಾನು ಎಕ್ಸಿಟ್ ಆಗ್ತೀನಿ ಅಂತಿದ್ನಲ್ವಾ, ತ್ರೀ ಫಿಫ್ಟೀನ್ಗೆ ಎಕ್ಸಿಟ್ ಆಗ್ತೀನಿ. ಆಲ್ಮೋಸ್ಟ್ ಒಂದು ನಾನು two thousand two hundred three hundred ಪ್ರಾಫಿಟಲ್ಲಿ ಇದ್ದೀನಿ. ಬಟ್ ಇಲ್ಲಿ ನಾನು ಒಂದು ಫೇಲ್ ಮಾಡಿದೆ ಏನಂದ್ರೆ, ನೋಡಿ ಈ ಲೆವೆಲ್ ಏನಿದೆಯಲ್ಲ ನನಗೆ ಫ್ಯೂಚರಲ್ಲಿ ಇದು ರೆಸಿಸ್ಟೆನ್ಸ್ ಲೆವೆಲ್. ಸೊ ಎಕ್ಸಾಕ್ಟ್ ಆಗಿ ನನಗೆ ಫ್ಯೂಚರಲ್ಲಿ ಇದನ್ನು ಟಚ್ ಮಾಡಿ ಕೆಳಗಡೆ ಬಂದಿದೆ. ಸೊ ನಾನೇನ್ ಮಾಡಬೇಕಿತ್ತು, ಎಕ್ಸಾಕ್ಟ್ ಆಗಿ ಒನ್ ಟ್ವೆಂಟಿ ಟಾರ್ಗೆಟ್ ಇಟ್ಟಿದ್ರೆ ನನ್ನ ಟಾರ್ಗೆಟ್ ಹಿಟ್ ಆಗಿ ಬರ್ತಾ ಇತ್ತು. ಸೊ ಬಟ್ ಇದೊಂದು ನಾನು ಮಿಸ್ ಮಾಡಿದೆ. ನಾನು ಫ್ಯೂಚರ್ ಚಾರ್ಟ್ನ ಅಷ್ಟು ನಾನು ಅಬ್ಸರ್ವ್ ಮಾಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಹೇಳೋದು ನಾವು ಎಷ್ಟು ಅಲರ್ಟ್ ಆಗಿರಬೇಕು ಅಂತ. ಸೊ ಅಲರ್ಟ್ ಆಗಿದ್ರೆ ನನ್ನ ಟಾರ್ಗೆಟ್ ಆರಾಮಾಗಿ ಹಿಟ್ ಆಗ್ತಾ ಇತ್ತು. ಬಟ್ ಪರವಾಗಿಲ್ಲ, ನಾನು ಪ್ರಾಫಿಟ್ ಎಲ್ಲ ಇದ್ದೀನಿ, ಅರೌಂಡ್ ಒಂದು ಟೂ ತೌಸಂಡ್ ಚೇಂಜ್. ಸೊ ನೋಡುವ ಏನಾಗುತ್ತೆ ಅಂತ. Just in four minutes wait ಮಾಡ್ತೀನಿ. ಫೋರ್ ಮಿನಿಟ್ಸ್ ಆದ್ರೂ ನನ್ನ ಟಾರ್ಗೆಟ್ ಹಿಟ್ ಆಗಲ್ಲ ಅಂದ್ರೆ ಕಾಸ್ಟ್ ಟು ಕಾಸ್ಟ್ ಅಂದ್ರೆ ಯಾವ ರೇಂಜ್ಗೆ ಇದೆಯೋ ಅಲ್ಲಿಗೆ ನಾನು ಎಕ್ಸಿಟ್ ಆಗ್ತೀನಿ. ಸೊ ಓವರ್ ಆಲ್ ಆಗಿ ನನಗಂತೂ ಇವತ್ತು ನಾನು ಏನು ಬ್ರೋಕರೇಜ್ ಪೇ ಮಾಡಿದ್ದೀನಲ್ವ ಅದಕ್ಕಂತೂ ನನಗೆ ಲಾಸ್ ಆಗಲ್ಲ. ಓಕೆ, ಈಗ ಆಲ್ರೆಡಿ ಟೂ ತೌಸಂಡ್ ಇದನ್ನು ಅಟ್ಲೀಸ್ಟ್ ನಾನು ಹಂಡ್ರೆಡ್ ಟೂ ಹಂಡ್ರೆಡ್ ಪ್ರಾಫಿಟ್ ಅಲ್ಲಿ ಎಕ್ಸಿಟ್ ಆಗ್ತೀನಿ ಇದರಲ್ಲಿ. ಸೊ ಇದಕ್ಕಿಂತ ಕೆಳಗಡೆ ಅಂತೂ ಇವತ್ತು ನನಗೆ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ತ್ರೀ ಫಿಫ್ಟೀನ್ ಒಳಗಡೆ. ಓಕೆನಾ? ಸೊ ಜಸ್ಟ್ ವೇಟ್ ಮಾಡುವ ಏನಾಗುತ್ತೆ ಅಂತ. ಇನ್ನೊಂದು ತ್ರೀ ಮಿನಿಟ್ಸ್ ಪೆಂಡಿಂಗ್ ಇದೆ.
ನಾನು ಫ್ಯೂಚರ್ ಚಾರ್ಟ್ ಒಂದ್ಸರಿ ತೋರಿಸ್ತೀನಿ ನೋಡಿ, ಈ ಲೆವೆಲ್ನ ಎಕ್ಸಾಕ್ಟ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ನಾನು ಡ್ಯುಯಲ್ ಚಾರ್ಟ್ ಹಾಕೊಂಡಿದ್ದೀನಿ. ಇದು ನನ್ನ ಫ್ಯೂಚರ್ ಚಾರ್ಟ್, ಇದು ಸ್ಪಾಟ್ ಚಾರ್ಟ್. ಓಕೆ, ನೋಡಿ ನನಗೆ ಎಕ್ಸಾಕ್ಟ್ ಆಗಿ ಈ ಲೆವೆಲ್ನ ಟಚ್ ಮಾಡಿದೆ. ನೋಡಿ ನಮ್ಮ ಎಸ್ ಆರ್ ಲೆವೆಲ್ ಪವರ್ ಹೇಗಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ನೀವು ಯಾವ್ಯಾವ್ದೋ ಸ್ಟ್ರಾಟಜಿ ಕಲಿತೀರಾ, ಆ ಪ್ಯಾಟರ್ನ್ ಈ ಪ್ಯಾಟರ್ನ್ ಅಂತ ಹೋಗ್ತೀರಾ, ಬಟ್ ನಮ್ಮ ಎಸ್ ಆರ್ ಲೆವೆಲ್ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ನೋಡಿ. ನನಗೆ ಇಲ್ಲಿ ಎಂಟ್ರಿ ತಗೊಂಡೆ, ಎಕ್ಸಾಕ್ಟ್ ಆಗಿ ಈ ಲೆವೆಲ್ನ ಟಚ್ ಮಾಡಿದೆ ಅಲ್ವಾ? ಬಟ್ ನಾನು ಇದನ್ನ ಅಬ್ಸರ್ವ್ ಮಾಡಿರ್ಲಿಲ್ಲ, ಇಲ್ಲಾಂದ್ರೆ ಇಲ್ಲಿಗೆ ಟಾರ್ಗೆಟ್ ಇರ್ತಿದ್ದೆ, ಇಷ್ಟೊತ್ತಿಗಾಗಲೇ ನಾನು ಎಕ್ಸಿಟ್ ಆಗ್ಬಿಡ್ತಾ ಇದ್ದೆ. ಬಟ್ ಪರವಾಗಿಲ್ಲ, ಅಗೇನ್ ಈ ಲೆವೆಲ್ಗೆ ಬಂದ್ರೆ ಎಕ್ಸಿಟ್ ಮಾಡಬಹುದು, ಯಾಕಂತಂದ್ರೆ ಆಲ್ರೆಡಿ ಇನ್ನ ಜಸ್ಟ್ ಒನ್ ಮಿನಿಟ್ ಬಾಕಿ ಇದೆ. ನಾನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಕ್ಸಿಟ್ ಆಗ್ತೀನಿ. ಬಟ್ ಆದ್ರೂ ನಾನು ಆಲ್ಮೋಸ್ಟ್ ಒಂದು thousand nine hundred nine fifty ರೇಂಜಲ್ಲಿ ಇದ್ದೀನಿ ಪ್ರಾಫಿಟ್. ಸೊ ಇನ್ನೊಂದು ಒನ್ ಮಿನಿಟ್ ನೋಡ್ತೀನಿ, ಇಲ್ಲ ಅಂದ್ರೆ ನಾನು ಎಕ್ಸಿಟ್ ಆಗ್ಬಿಡ್ತೀನಿ. ಸೊ ಇದು ಹಿಟ್ ಆಗಲ್ಲ ಟಾರ್ಗೆಟ್, ಆಲ್ರೆಡಿ ನನ್ನ ಟೈಮ್ ಆಯ್ತಾ ಬಂತು. ಸೊ ಎಕ್ಸಿಟ್ ಆಗ್ಬಿಡುವ ಈಗ. ಓಕೆ ನೋಡಿ, ಎಕ್ಸಾಕ್ಟ್ ಆಗಿ ನಾನು ತ್ರೀ ಸೆವೆಂಟಿ ಏಟ್ ರುಪೀಸ್ಗೆ ಎಕ್ಸಿಟ್ ಆದೆ. ನನಗೆ ಆಲ್ಮೋಸ್ಟ್ ಒಂದು near two thousand rupees profit ಆಯಿತು. ಓಕೆ, ಸೊ ಓವರ್ ಆಲ್ ಆಗಿ ನಮ್ಮ ಇವತ್ತಿನ ಟ್ರೇಡು ಕರೆಕ್ಟ್ ಆಗಿತ್ತು. ಬಟ್ ಆದರೆ ಇದೊಂದು ನಾನು ಲಾಜಿಕ್ನ ಮಿಸ್ ಮಾಡಿದೆ. ಅದಕ್ಕೋಸ್ಕರ ನಾನು ಹೇಳೋದು ಆಪ್ಷನ್ ಬೈಯರ್ಸ್ ಪ್ರತಿ ಟೈಮಲ್ಲೂ ಅಲರ್ಟ್ ಆಗಿರಬೇಕು. ನೋಡಿ, ನಾನು ಈ ಟೂಲ್ನ ಡೆವಲಪ್ ಮಾಡಿದ್ದೀನಿ, ಸೊ ಪ್ರತಿಯೊಂದು ನನಗೆ ಗೊತ್ತಿದೆ, ಬಟ್ ಆದರೆ ನಾನು ಇಲ್ಲಿ ಮಿಸ್ ಮಾಡಿದೆ. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ಸ್ ಇದಾಗುತ್ತೆ. ಬಟ್ ಓವರ್ ಆಲ್ ಆಗಿ ಪ್ರಾಫಿಟ್ ಅಲ್ಲೇ ಕ್ಲೋಸ್ ಮಾಡಿದ್ವಿ ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ನಾನು ಇವತ್ತೊಂದು ದೊಡ್ಡ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಇದು ಟ್ರೆಂಡೇ ನಮಗೆ. ಓಕೆ ನೋಡಿ, ಇಲ್ಲಿಂದ ಒಂದು ಟ್ರೆಂಡ್ ಕೊಟ್ಟಿದೆ, ಹಾಗೆ ಕೆಳಗಡೆ ಇವತ್ತು ದೊಡ್ಡ ಫಾಲ್ ಆಗಿದೆ, ಅರೌಂಡ್ ಒಂದು four hundred five hundred points. ಅದೇ ತರ ರಿಕವರ್ ಆಗಿದೆ. ಓವರ್ ಆಲ್ ಆಗಿ ಇವತ್ತು ಚೆನ್ನಾಗೇ ಇತ್ತು. ಹಾಗೆ ನಾನು ನಿಫ್ಟಿಯಲ್ಲಿ ಒಂದು ಟ್ರೇಡ್ ಮಾಡಿದೆ. ಸೊ ಅದು ಎಲ್ಲಿ ಅಂತ ನಾನು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬಟ್ ಅದು ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಓಕೆ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅಲ್ಲೂ ಕೂಡ ಜಾಯ್ನ್ ಆಗಿ. ನಿಮ್ಮನ್ನ ನಾವು ವಾಟ್ಸ್ಆಪ್ ಗ್ರೂಪ್ಗೂ ಆಡ್ ಮಾಡ್ತೀವಿ. ಅಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ಗ್ರೂಪ್ ಡಿಸ್ಕಷನ್ ಮಾಡಬಹುದು. ಸೊ ಅಲ್ಲಿ ನಿಮಗೆ ಸಾಕಷ್ಟು ನಾಲೆಜು ಬರ್ತಾ ಹೋಗುತ್ತೆ. ಓಕೆನಾ, ಸಾಕಷ್ಟು ಜನ ಡೌಟ್ ಕೇಳ್ತಾರೆ. ಸೊ ಈ ತರ ಎಲ್ಲ ಇನ್ಫಾರ್ಮೇಶನ್ಗಳಲ್ಲಿ ನಿಮಗೆ ಸಿಗುತ್ತೆ, ಅದಕ್ಕೆ ನಾವು ರಿಪ್ಲೈ ಮಾಡ್ತೀವಿ. ನಮ್ಗೆ ಏನ್ ನಾಲೆಜ್ ಇದೆ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. Okay, thank you very much guys.